ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೆ AD natural ಫಾರ್ಮಿಂಗ್ಗೆ ಸ್ವಾಗತ. ಮುಂಗಾರು ಪ್ರಾರಂಭವಾಗಿದೆ, ಎಲ್ಲ ಕಡೆ ಸಂಪೂರ್ಣವಾಗಿ ಮಳೆ ಆಗ್ತಾ ಇದೆ. ಈಗ ಬಿತ್ತನೆ ಸಮಯ ಆಗಿರೋದ್ರಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ರೈತರಾದಂಥ ನಾವು ನಮ್ಮ ಮನೆಗಳಿಗೆ ಏನು ಬೇಕು ಅದನ್ನು ಏನೈತಿ ಮೊದಲು ನಾವು ನಮ್ಮ ಮನೆಗೆ ಬೆಳ್ಕೊಳ್ಳುವಂಥ ಒಂದು ಕೆಲಸ ಮಾಡ್ಬೇಕು ನಾವು. ಇಲ್ಲ ನಮ್ಮ ಮನೆಗೆ ಏನು ಹತ್ತಾವು ವರ್ಷ ಪೂರ್ತಿ ಹತ್ತುವಂಥ ಕಾಳು ಕಡಿ ಮತ್ತು ಎಣ್ಣೆ, ಮುಖ್ಯವಾಗಿ ಎಣ್ಣೆ ನಮ್ಮ ಮನೆಗೆ ಬೇಕಾಗಿರುವಂಥ ಏನೈತಿ ಎಣ್ಣೆ ನಮ್ಮ ಭಾಗದಲ್ಲಿ ಬಿಜಾಪುರ ಭಾಗ ಅಥವಾ ಉತ್ತರ ಕರ್ನಾಟಕ ಭಾಗದಲ್ಲಿ ಕುಸುಬೆಯನ್ನು ಬೆಳೆಯುವಂಥ ಒಂದು ಇದು ಪದ್ಧತಿ ಈ ಕಡೆ ವಾತಾವರಣ. ಆದ ಕಾರಣ ರೈತರಾದವರು ತಮ್ಮ ಮನೆಗೆ ಖರ್ಚಿಗೆ ಅನುಕೂಲ ತಕ್ಕಂಗೆ ಕನಿಷ್ಠ 1 ಎಕರೆ ಆದರೂ ತಮ್ಮ ಮನೆಗೆ ಸೀಮಿತವಾಗಿ ಇಡಬೇಕಂತ ನಾ ಕೇಳ್ಕೊತೀನಿ. ಆದ ಕಾರಣ ರೈತರಾದವರು ತಮ್ಮ ಮನೆಗೆ ಬೇಕಾಗುವಷ್ಟು ಏನೈತಿ ವರ್ಷ ಪೂರ್ತಿ ಆಗುವಷ್ಟು ಎಣ್ಣೆ, ಕಾಳು, ಕಡಿ, ಅದು ಯಾವುದೇ ಆಗಿರ್ಬೋದು, ಅಲಸಂದಿ, ಮೆಟಿಗಿ, ಹುರುಳಿ, ಹೆಸರ, ಈ ರೀತಿಯಾಗಿ ಯಾವ್ಯಾವ ತಮ್ಮ ಮನೆಗೆ ಏನೇನು ಹತ್ತಾವು ಕಾಳು ಕಡಿಗಳನ್ನು ರೈತನಾದವ ತಾ ಮೊದಲು ಬೆಳ್ಕೊಳ್ಳುವಂಥ ಒಂದು ಪದ್ಧತಿಯನ್ನು ಮೊದಲೆಲ್ಲ ಹಿಂಗೆ ಇತ್ತು. ಈಗ ಏನೈತಿ ಅರ್ಥ ಪ್ರಧಾನ ವ್ಯವಸ್ಥೆ, ಅರ್ಥ ಪ್ರಧಾನ ಕೃಷಿ ಆಗಿರೋದ್ರಿಂದ ಅಂದ್ರೆ ಬರೇ ದುಡ್ಡು, ಹತ್ತಿ, ತೊಗರಿ ಈ ಬೆಳೆ ವಾಣಿಜ್ಯ ಬೆಳೆಗಳನ್ನು ಬಂದ ನಂತರ ತನ್ನ ಮನೆಗೆ ಏನು ಹತ್ತಾವು ಆ ಬೆಳೆಗಳನ್ನು ರೈತ ತಾ ಬೆಳೆಯುವುದನ್ನು ನಿಧಾನವಾಗಿ ನಿಧಾನವಾಗಿ ಏನೈತಿ ಹಿಂದಕ್ಕೆ ಸರ್ದ. ಇನ್ನೊಂದು ವಿಪರ್ಯಾಸ ಸಂಗತಿ ಏನಪ್ಪಾ ಅಂದ್ರೆ ಹತ್ತಿ ಅಥವಾ ತೊಗರಿ ಬೆಳೆದಂಥ ರೈತ ಹತ್ತಿ ತೊಗರಿಯನ್ನು ಮಾರಿ ಮತ್ತೆ ಅದೇ ಕಾಳ ಕಡಿ ಎಣ್ಣೆಯನ್ನು ಮನೆಗೆ ತರುವಂಥ ಒಂದು ಪ್ರಕ್ರಿಯೆ ನಡೀತೈತಿ. ಆದ ಕಾರಣ ನಮ್ಮ ಮನೆಗೆ ಏನು ಹತ್ತೈತಲ್ಲ ಕಾಳ ಕಡಿ ಎಣ್ಣೆ ಈ ರೀತಿಯಾಗಿ ಯಾವ್ಯಾವ ಸಾಮಗ್ರಿಗಳು ನಮ್ಮ ಮನೆಗೆ ಬೇಕಾಗ್ತಾವೆ ವರ್ಷ ಪೂರ್ತಿ, ಅವುಗಳನ್ನು ನಾವು 1 ಎಕರೆ ನಮ್ಮ ಅನುಕೂಲ ತಕ್ಕಂಗೆ, ಹೆಚ್ಚು ಭೂಮಿ ಇತ್ತಂದ್ರೆ 2 ಎಕರೆಗಳಲ್ಲಿ ಅಂದರೆ ಬೆಳೆಯುವಂಥ ಒಂದು ಪದ್ಧತಿಯನ್ನು ನಾವು ಹೊಳ್ಳಿ ಏನೈತಿ ರೂಢಿಸ್ಕೊಳ್ಬೇಕು ರೈತರಾದವರು. ಯಾಕಪ್ಪ ಅಂದ್ರೆ ಇವತ್ತಿನ ಕಾಲದಲ್ಲಿ ಈ ಅತ್ಯಂತ ಮಾರಕವಾದ ಒಂದು ವಸ್ತುಪ್ಪ ಅಂದ್ರೆ ಎಣ್ಣೆ. ಎಣ್ಣೆ ಯಾವುದರಿಂದ ತಯಾರಾಕೈತೆ ಅನ್ನೋದು ಯಾರಿಗೂ ಏನೂ ಗೊತ್ತಿಲ್ಲ. ಆದ ಕಾರಣ ರೈತರಿಗಂತೂ ಅದು ಗೊತ್ತಾಗುವುದೇ ಇಲ್ಲ. ಆದ ಕಾರಣ ಕುಶಿಬೆ ನಮ್ದು ಮುಖ್ಯ. ಈಗ ಕುಶಿಬೆಯ ಒಂದು ಅದು ಯಾಕೆ ಎಣ್ಣೆ ಕಾಳು ಜೊತೆ ಜೊತೆಗೆ ಮತ್ತದು ವಾಣಿಜ್ಯ ಒಂದು ಬೆಳೆಯಾಗಿ ಸಹ ಅದು ಈ ಸದ್ಯದ ಪರಿಸ್ಥಿತಿ ಒಳಗೆ ಇದೆ ಅದು. ಈಗ ನಾವು ಹತ್ತಿ ತೊಗರಿಯ ಒಂದು ದರವನ್ನು ನೋಡಿದ್ರೆ ಅಂದ್ರೆ ಅದರ ರೇಟನ್ನು ನೋಡಿದ್ರೆ 7,000ರಿಂದ 8,000 ರೂಪಾಯಿ ಹತ್ತಿ ತೊಗರಿ ಏನೈತಿ ಮಾರಾಟ ಆಕೈತಿ ಮಾರುಕಟ್ಟೆಯಲ್ಲಿ. ಅದೇ ರೀತಿಯಾಗಿ ಅದರ ಸರಿಸಮನಾಗಿ ಕುಸುಬೆ ಸಹ ಇವತ್ತಿನ ಮಾರುಕಟ್ಟೆ ದರ 7,000ರಿಂದ 8,000 ಐತಿ. ಮತ್ತು ಇಲ್ಲಿ ಎರಡು ಹಿಂಗ ರಬಿ ಮತ್ತು ಖರೀಫ್ ಎರಡೂ ಬೆಳೆ ಆಗ್ತಾವೆ ಇದರಲ್ಲಿ. ಹಿಂಗಾರಿ ಮತ್ತು ಮುಂಗಾರಿ ಎರಡೂ ಬೆಳೆ ಆಕಾವು ಕುಸುಬೆ ಬೆಳೆಯೋದ್ರಿಂದ. ಅದು ಏಕ ಬೆಳೆ, ವರ್ಷದಲ್ಲಿ ಒಂದೇ ಬೆಳೆ ಆಕೈತೆ ಅದು, ಅಥವಾ ಹತ್ತಿ ಅಥವಾ ತೊಗರಿ. ನಾವು ಕುಸುಬಿ ಅದು ಹಿಂಗಾರಿನಲ್ಲಿ ಹಾಕಿದ್ರೆ ಅದಕ್ಕಿಂತ ಮೊದಲ ಹೆಸರು ಮತ್ತು ಏನೇನು ಬೇಕು ಯಾವ್ಯಾವ ರೀತಿ ಬೆಳೆ ಹಾಕಾವು ಮುಂಗಾರಿ ಒಳಗೆ ಅವುಗಳನ್ನು ಸೂರ್ಯಪಾನ ಅವುಗಳನ್ನು ತಕ್ಕೊಂಡ ನಂತರ ಕುಸುಬಿ ಹಾಕ್ಬೋದು.
ಆದ ಕಾರಣ ರೈತರಾದವರು 1 ಎಕರೆ 2 ಎಕರೆ ತಮ್ಮ ಮನೆಗೆ ಬೇಕಾಗುವಷ್ಟು ಕುಶಿಬಿ, ಜ್ವಾಳ ಈ ರೀತಿಯ ಪ್ರಮುಖ ಆಹಾರ ಬೆಳೆಗಳನ್ನು ಬೆಳ್ಕೋಬೇಕಾಗಿ ನಾ ಕೇಳ್ಕೊತೀನಿ. ಯಾಕಪ್ಪ ಅಂದ್ರೆ ಕುಶಿಬಿ 6ರಿಂದ 7 ಮತ್ತು ಶೇಂಗಾ 100ರಿಂದ 10ರಿಂದ 12 ಸಾವಿರ ರೂಪಾಯಿ ಇರುವುದರಿಂದ ಈ ರೀತಿಯಾದ ಎಣ್ಣೆ ಕಾಳುಗಳನ್ನು ಹೆಚ್ಚೆಚ್ಚು ರೈತರು ಬೆಳೆಯುವುದರಿಂದ ಒಂದು ಸಮಾಜಕ್ಕೆ ಮತ್ತು ತನ್ನ ಮನೆಗೆ ಶುದ್ಧವಾದ ಎಣ್ಣೆ ಸಿಗ್ತೈತಪ್ಪ ಅಂತ ನಾ ಈ ವಿಡಿಯೋ ಮುಖಾಂತರ ರೈತರಲ್ಲಿ ಕೇಳ್ಕೊತೀನಿ. ಇನ್ನೊಂದೇನಪ್ಪ ಅಂದರೆ 100ರಿಂದ 120 ರೂಪಾಯಿ ಶೇಂಗಾ ಮತ್ತು 60ರಿಂದ 70 ರೂಪಾಯಿ ಕುಸುಬಿ ಇರುವಾಗ 150 ರೂಪಾಯಿ ದರದೊಳಗೆ ಯಾವ ಎಣ್ಣೆ ನಿಮಗೆ ಏನೈತಿ ಈ ಕಂಪನಿಗಳು ಮತ್ತು ಈ ವಾಣಿಜ್ಯ ಮಾರುಕಟ್ಟೆ ವ್ಯವಸ್ಥೆ ನಮಗೆ ಕೊಡಾಕತ್ತೈತಿ ಅಂತ ಸೂಕ್ಷ್ಮವಾಗಿ ವಿಚಾರ ಮಾಡಬೇಕಾಗಿ ನಾ ಕೇಳ್ಕೊತೀನಿ. ಆದ ಕಾರಣ ರೈತರಾದವರು ತಮ್ಮ ಮನೆಗೆ ಬೇಕಾಗುವಷ್ಟು ಜೋಳ, ಎಣ್ಣೆ ಕಾಳು ಮತ್ತು ಬೇಳೆಕಾಳುಗಳು ಮತ್ತು ಯಾವ್ಯಾವ ಏನು ಹತ್ತಾವಲ್ಲ ಎಷ್ಟು ಆಗ್ತೈತಿ ಅಷ್ಟು, ಅಂದ್ರೆ ಮಾರುಕಟ್ಟೆ ಮೇಲೆ ನಾವು ಅವಲಂಬಿತರಾಗದೆ ನಮ್ಮ ಮನೆಗೆ ಹತ್ತುವಂತ ಎಲ್ಲಾನು ಬೆಳೆಯೋಕ್ಕಾಗಿಲ್ಲ. ಸಾಧ್ಯ ಆದಷ್ಟು ಏನೈತಿ ಮುಖ್ಯವಾಗಿ ಎಣ್ಣೆ ಬೆಳಿಬೇಕು, ಎಣ್ಣೆ ಕಾಳುಗಳನ್ನು ಬೆಳಿಬೇಕು. ಕುಸುಬಿ ಶೇಂಗಾವನ್ನು ರೈತರಾದವರು ಪ್ರಮುಖವಾಗಿ ತಮ್ಮ ಹೊಲದಲ್ಲಿ ಬೆಳ್ಕೋಬೇಕಂತ ಕೇಳ್ಕೊತೀನಿ. ಅದಕ್ಕೂ 7ರಿಂದ 8 ಸಾವಿರ ರೂಪಾಯಿ ಈಗ ದರ ಆಗೈತಿ. ಈ ಸುಮ್ಮನೆ ಎಲ್ಲರೂ ಒಂದೇ ಬೆಳೆ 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 ಬೆಳೆದೆ ಅಂತ ಭೂಮಿಯ ಸತ್ವವನ್ನು ಸಹ ಈಗ ನಶಿಸ್ತಾ ಹೊಂಟೈತಿ. ಸಾವಯವ ಇಂಗಾಲಂತರೂ ಭೂಮಿ ಒಳಗೆ ಏನೇನು ಉಳಿದಿಲ್ಲ ಅಂತ ಹೇಳಿ ನಮ್ಮ ನಾರಾಯಣ ರೆಡ್ಡಿ ಅಜ್ಜಾರು ಮತ್ತು ಈ ಕೃಷಿ ವಿಜ್ಞಾನಿಗಳು ಈಗ ಹೇಳಕತ್ತಾರ. ಆದ ಕಾರಣ ನಾವು ಬೆಳೆ ಪರಿವರ್ತನೆ ಮಾಡ್ಕೊಳ್ಳೇಬೇಕು. ಒಂದು ವರ್ಷ ದ್ವಿದಳ, ಏಕದಳ ಈ ರೀತಿಯಾಗಿ ಅಕಡಿ ಸಾಲ ಪ್ರತಿಯೊಂದು ಏನೈತಿ ನಮ್ಮ ಹಿಂದಿನ ರೈತರು ಯಾವ ರೀತಿ ಬೆಳೀತಿದ್ರು, ಅವ್ರು ಯಾವ ರೀತಿ ಏನೈತಿ ತಮ್ಮ ಮನೆಗಾಗಷ್ಟು ಏನೈತಿ ಬೆಳ್ಕೊಂಡು ಆರಾಮಾಗಿ ತಿಂದು ಉಂಡು ಇರ್ತಿರಲ್ಲ, ಆ ಪರಂಪರೆಯನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಹಂತ ಹಂತವಾಗಿ. ಈಗ ಲಾಭಿ ಆಗೈತಿ ಎಲ್ಲ. ಈಗ ಎಲ್ಲ ರೈತರ ಮೇಲೆ ಅದನ್ನ ಬೆಳೆದ್ರೆ ಹೆಚ್ಚು ಬೆಲೆ ಬರ್ತೈತಿ, ಇದನ್ನ ಬೆಳೆದ್ರೆ ಹೆಚ್ಚು ಮಾಡ್ತೀರಿ. ಯಾರು ಹೆಚ್ಚು ಬೆಳೆದವರು, ಯಾರು ಹೆಚ್ಚು ಉದ್ಧಾರ ಆಗಿದ್ದ, ಭಾಳ ಉದ್ಧಾರ ಆಗಿದ್ದಂದ್ರು ಯಾವ ರೈತರಲ್ಲಿ ನಾವು ನೋಡಿಲ್ಲ. ಆದ ಕಾರಣ ರೈತರಾದವರು ಲಾಭಿಗೆ ಬೀಳದೆ, ಅಂದ್ರೆ ಆಶೆಗೆ ಬೀಳದೆ ಏನೈತಿ ತಮ್ಮ ಮನೆಗೆ ಏನೇನು ಹತ್ತಾವ ಆ ಸಾಮಗ್ರಿಗಳನ್ನು ಬೆಳ್ಕೊಂಡು 1 ಎಕರೆಯಲ್ಲಿ ಅಥವಾ 2 ಎಕರೆಯಲ್ಲಿ ನಿಮ್ಗೆ ಎಷ್ಟು ನಿಮ್ಮ ಕೃಷಿ ಭೂಮಿ ಅನುಸಾರವಾಗಿ ನಿಮ್ಮ ಖರ್ಚಿನ ಅನುಸಾರವಾಗಿ ಬೆಳ್ಕೊಂಡು ಉಳಿದಂಥ ಹೊಲದಲ್ಲಿ ಹತ್ತಿ, ತೊಗರಿ ಇರಂಥ ವಾಣಿಜ್ಯ ಬೆಳೆಗಳನ್ನು ಬೇಕು, ದುಡ್ಡು ಸಹ ಬೇಕು. ದುಡ್ಡು ಎಷ್ಟಿದ್ರು ಮುಖ್ಯವಾಗಿ ಬೇಕಾಗಿರೋದು ಆರೋಗ್ಯ. ಆರೋಗ್ಯಕ್ಕಿಂತ ಆರೋಗ್ಯ ಭಾಗ್ಯ ಅಂತ ಹೇಳ್ತಾರೆ, ಆರೋಗ್ಯಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಆದ ಕಾರಣ ರೈತರಾದವರು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಕ್ಯಾನ್ಸರ್ನಂಥ ಮಾರಕ ರೋಗ, 100 ಮಂದಿ ಕ್ಯಾನ್ಸರ್ ಏನು ಪೇಷಂಟ್ಗಳು ಇರ್ತಾರ, ಅವರಲ್ಲಿ 70% ಜನ ನಮ್ಮ ರೈತ ಸಮುದಾಯದ ಜನನೇ ಇದಾರಂತ ಒಬ್ಬ ಮೆಡಿಕಲ್ ರಿಪೋರ್ಟ್ ಮತ್ತು ಸರ್ವೆಯನ್ನು ಹೇಳಾಕತ್ತೈತಿ. ಆದ ಕಾರಣ ರೈತರಾದರು ಸಾಧ್ಯವಾದಷ್ಟು ಸಾವಯವ ಕೃಷಿ ಕಡೆ ಹೆಚ್ಚು ಒಲವು ಕೊಡಬೇಕು, ಸಾವಯವ ಕೃಷಿಯನ್ನು ಮಾಡ್ಬೇಕಂತ ಹೇಳ್ತಾ ಹಂತ ಹಂತವಾಗಿ ಒಮ್ಮೆ ಬಿಡ್ಲಿಕ್ಕೆ ಆಗ್ಲಿಕ್ಕಪ್ಪ ಅಂದ್ರೆ ಹಂತ ಹಂತವಾಗಿ ಏನೈತಿ ಸಾವಯವ ಕೃಷಿಗೆ ಬರಬೇಕು ರೈತರಾದವರು. ಒಂದು ಹಸು, ಒಂದು ಆಕಳ ಏನೈತಿ ಪ್ರತಿಯೊಬ್ಬ ರೈತ ಒಂದು ಕಟ್ಟಲೇಬೇಕಾದಂಥ ಅನಿವಾರ್ಯ ಈಗ ಸದ್ಯ ನಿರ್ಮಾಣ ಆಗೈತಿ. ಆದ ಕಾರಣ ಎಲ್ಲ ರೈತರಲ್ಲಿ ವಿನಂತಿ, ಪ್ರತಿಯೊಬ್ಬರು ಮನೆಗೆ ಒಂದರೆ ಒಂದೊಂದು ಆಕಳವನ್ನು ಕಟ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.